ಹಾಯ್ ಎವರಿಬಡೀಸ್, ನೀವು ನೋಡ್ತಾ ಇದ್ದೀರಾ Dileep Stories. ನಾನು ನಿಮ್ಮ ಪ್ರೀತಿಯ ದಿಲೀಪ್. ಫೆಬ್ರವರಿ ಇಪ್ಪತ್ತಾರರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಡಬ್ಲ್ಯೂ ಪಿ ಎಲ್ನ ಹನ್ನೊಂದನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಹಾಗೂ ಯು ಪಿ ವಾರಿಯರ್ಸ್ ತಂಡಗಳ ನಡುವೆ ಪಂದ್ಯಾವಳಿಯನ್ನು ನಡೆಸಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಮುಂಬೈ ಇಂಡಿಯನ್ಸ್ ತಂಡವು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟ್ ಮಾಡಲು ಬಂದಂತಹ ಯು ಪಿ ವಾರಿಯರ್ಸ್ ತಂಡವು ಬಹುಬೇಗನೆ ಕಿರಣ್ ನವಗಿರಿರವರ ವಿಕೆಟನ್ನು ಕಳೆದುಕೊಂಡು ಆರಂಭಿಕ ಆಘಾತಕ್ಕೆ ಒಳಗಾಯಿತು. ನಂತರ ಹ್ಯಾರಿಸ್ ರವರು ತಮ್ಮ ಸ್ಫೋಟಕ ಬ್ಯಾಟಿಂಗ್ನಿಂದ ನೂರ ಎಪ್ಪತ್ತ್ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುವ ಮೂಲಕ ಇಪ್ಪತ್ತಾರು ಬಾಲ್ಗಳಲ್ಲಿ ನಲವತ್ತೈದು ರನ್ಗಳನ್ನು ಚಚ್ಚಿದರು. ಇವರಿಗೆ ಸಾಥ್ ನೀಡಿದಂತಹ ವಿಂದ್ರಾ ದಿನೇಶ್ ರವರು ಕೂಡ ಐದು ಬೌಂಡರಿಗಳ ಮೂಲಕ ಮೂವತ್ತು ಬಾಲ್ಗಳಲ್ಲಿ ಮೂವತ್ತ್ಮೂರು ರನ್ಗಳನ್ನು ಪೇರಿಸಿದರು. ಇವರ ನಂತರ ಬಂದಂತಹ ಯಾವುದೇ ಆಟಗಾರ್ತಿಯರು ಸ್ಥಿರ ಪ್ರದರ್ಶನವನ್ನು ತೋರಲಿಲ್ಲ. ಇದರ ಪರಿಣಾಮವಾಗಿ ಯು ಪಿ ವಾರಿಯರ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ಗಳನ್ನು ಕಳೆದುಕೊಂಡು ಕೇವಲ ನೂರ ನಲವತ್ತೆರಡು ರನ್ಗಳನ್ನು ಮಾತ್ರ ಪೇರಿಸಿತು. ಮುಂಬೈ ಇಂಡಿಯನ್ಸ್ ಪರ ನಾಟ್ ಸಿವರ್ ರವರು ಮೂರು ವಿಕೆಟ್ಗಳನ್ನು ಪಡೆದರೆ ಸಬ್ನಿಮ್ ಮತ್ತು ಗುಪ್ತಾರವರು ತಲಾ ಎರಡು ವಿಕೆಟ್ಗಳನ್ನು ಪಡೆದು ಮಿಂಚಿದರು. ಎರಡನೇ ಇನ್ನಿಂಗ್ಸ್ನಲ್ಲಿ ಯು ಪಿ ವಾರಿಯರ್ಸ್ ನೀಡಿದಂತಹ ನೂರ ನಲವತ್ತ್ಮೂರು ರನ್ಗಳ ಸಾಧಾರಣ ಟಾರ್ಗೆಟನ್ನು ಚೇಸ್ ಮಾಡಲು ಬಂದಂತಹ ಮುಂಬೈ ಇಂಡಿಯನ್ಸ್ ತಂಡವು ಆರಂಭದಲ್ಲೇ ಯಾಸಿಕಾ ಭಾಟಿಯಾರವರ ವಿಕೆಟ್ಗಳನ್ನು ಕಳೆದುಕೊಂಡು ಆರಂಭಿಕ ಆಘಾತಕ್ಕೆ ಒಳಗಾಯಿತು. ನಂತರ ಬಂದಂತಹ ನಾಟ್ ಸಿವರ್ ರವರು ತಮ್ಮ ನೂರ ಎಪ್ಪತ್ತ್ಮೂರರ ಸ್ಟ್ರೈಕ್ ರೇಟ್ನಲ್ಲಿ ನಲವತ್ತ್ನಾಲ್ಕು ಬಾಲಿಗೆ ಎಪ್ಪತ್ತೈದು ರನ್ಗಳನ್ನು ಚಚ್ಚಿ not out ಆಗಿ ಉಳಿದರು. ಇವರಿಗೆ ಉತ್ತಮ ಸಾಥ್ ನೀಡಿದಂತಹ ಮ್ಯಾಥ್ಯೂಸ್ ರವರು ಐವತ್ತು ಬಾಲಿಗೆ ಐವತ್ತೊಂಬತ್ತು ರನ್ನನ್ನು ಸಿಡಿಸುವ ಮೂಲಕ ಮುಂಬೈ ಇಂಡಿಯನ್ಸ್ ತಂಡದ ಜಯಕ್ಕೆ ಕಾರಣರಾದರು. ಮುಂಬೈ ಇಂಡಿಯನ್ಸ್ ತಂಡವು ಕೇವಲ ಹದಿನೇಳು ಓವರ್ಗಳಿಗೆ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ನಲವತ್ತ್ಮೂರು ರನ್ಗಳ ಸಾಧಾರಣ ಗುರಿಯನ್ನು ತಲುಪುವ ಮೂಲಕ ಯು ಪಿ ವಾರಿಯರ್ಸ್ ಮೇಲೆ ಜಯವನ್ನು ಸಾಧಿಸಿ ಪಾಯಿಂಟ್ ಟೇಬಲ್ನಲ್ಲಿ ಅಗ್ರಸ್ಥಾನಕ್ಕೆ ಏರಿದರು. ಹಾಗೆಯೇ ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಪರ ಮೂರು ವಿಕೆಟ್ಗಳನ್ನು ಪಡೆದುಕೊಂಡು ಎಪ್ಪತ್ತೈದು ರನ್ಗಳನ್ನು ಚಚ್ಚಿದಂತಹ ನಾಟ್ ಸಿವರ್ ರವರು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದರು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಯಿತು. ಮುಂದಿನ ವಿಡಿಯೋ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ತಾವೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.